ಕಿಸಾನ್ ಕಿ ರೈತ ಶಕ್ತಿ ಶಕ್ತಿ ಕೊಡಿ ಕೊಡಿ
ಜೈ. ರಾಷ್ಟ್ರ ಶಕ್ತಿ, ರೈತ ಶಕ್ತಿ, ನಿರಂತರ ವಿದ್ಯುತ್ ಕೊಡಿ, ವಿದ್ಯುತ್ ಕೊಡಿ, ಗುಣಮಟ್ಟದ ವಿದ್ಯುತ್ ವಿದ್ಯುತ್ ಕೊಡಿ,
ಕೊಡಿ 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 ಬೇಡ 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 ಬೇಡ.
ದರ ದರ ಏರಿಕೆ ಬೇಡ.
ಮೇಲೆ ತೆಗೆಯದಿರಿ ಕರೆಂಟು, ಕತ್ತಲಾದ ಮೇಲೆ ತೆಗೆಯದಿರಿ ಕರೆಂಟು. ಬೋಲೋ ಜೈ ಬೋಲೋ ಜೈ ಭಾರತ್ ಮಾತಾ ಕಿ ಬೋಲೋ ಜೈ ಕಿಸಾನ್ ಕಿ.
ಜೈ. ಎಲ್ಲ ವರ್ಗ ಉಡುಪಿ ಜಿಲ್ಲಾದ ಉಡುಪಿ ಜಿಲ್ಲಾ ಕೃಷಿಕ ಸಂಘದ ಹಮ್ಮಿಕೊಂಡಿದ್ದೇವೆ. ನಮ್ಮ ಉಡುಪಿ ಜಿಲ್ಲಾ ಕೃಷಿಕ ಸಂಘವು, ಆದ್ರೆ ನಮ್ಮ ಉಡುಪಿ ಬುದ್ಧಿವಂತರ ಜಿಲ್ಲೆ. ಅದು ನಮ್ಮ ತುಳುವಲ್ಲಿ ಹೇಳಬೇಕಾದ್ರೆ ಬುದ್ಧಿವಂತೆ ಸರ್ಕಾರಕ್ಕೆ ಮತ್ತೆ ನಮ್ಮ ಅಧಿಕಾರಿಗಳು ತಿಳಿದುಕೊಂಡಿದೆ. ಹಾಗಾಗಿ ಎರಡು ವಿದ್ಯುತ್ತನ್ನು ಉತ್ಪಾದಿಸ್ತವೆ, ಅದರ ಹತ್ತರಷ್ಟು ಕೂಡ ಬೇಡಿಕೆ ನಮ್ಮ ಉಡುಪಿ ಜಿಲ್ಲೆಯಲ್ಲಿಲ್ಲ. ಉಡುಪಿ ಜಿಲ್ಲೆಯಲ್ಲಿ ಈಗ ಪ್ರಸ್ತುತ ಬೇಡಿಕೆ ಇರುವಂತದ್ದು ನೂರ ಎಪ್ಪತ್ತು ಮೆಗಾವಾಟ್ಸ್, ಗರಿಷ್ಠ ಅಂತ ಹೇಳಿದ್ರೆ ಅದು ನೂರ ತೊಂಬತ್ತು ಮೆಗಾವಾಟ್ಸ್. ಅಂದ್ರೆ ಈ ವಿದ್ಯುತ್ ನಮ್ಮ ಜಿಲ್ಲೆಯಲ್ಲಿ ಏನು ಉತ್ಪತ್ತಿ ಆಗುತ್ತೆ ಅದರ ಹತ್ತು ಶೇಕಡದಷ್ಟು ಕೂಡ ನಮ್ಮಲ್ಲಿ ಬೇಡಿಕೆ ಇಲ್ಲ. ಅದಿಲ್ಲದಿದ್ರು ಕೂಡ ಇಲ್ಲಿ ಅನಿಯಮಿತವಾಗಿ ವಿದ್ಯುತ್ ಅನ್ನು ಕಡಿತ ಮಾಡ್ತಿದ್ದಾರೆ. ಇದರ ಬಗ್ಗೆ ನಮ್ಮ ಗ್ರಾಹಕರು ಎಚ್ಚೆತ್ತುಕೊಳ್ಳದಿದ್ರೆ, ಬಳಕೆದಾರರು ಎಚ್ಚೆತ್ತುಕೊಳ್ಳದಿದ್ರೆ ಇಲ್ಲಿ ಗ್ರಾಹಕರನ್ನ ಬಡಿಯುವಂತ ಕೆಲಸ ನಮ್ಮ ಅಧಿಕಾರಿ ವರ್ಗ ಮತ್ತೆ ಈ ಸರ್ಕಾರದಿಂದ ಆಗ್ತದೆ. ಹಾಗಾಗಿ ಇದನ್ನ ಎಚ್ಚರಿಸಲಿಕ್ಕೋಸ್ಕರ ಗ್ರಾಹಕ ಗ್ರಾಹಕರಿಗೆ, ಬಳಕೆದಾರರಿಗೆ ಎಚ್ಚರ ಮೂಡಿಸುವ ಸಲುವಾಗಿ ಕೂಡ, ಅಧಿಕಾರಿಗಳನ್ನ ಎಚ್ಚರಿಸುವ ಸಲುವಾಗಿ ಕೂಡ ನಾವು ಈ ಪ್ರತಿಭಟನಾ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ.
ಹೋರಾಟದಲ್ಲಿ ಮುಂಚೂಣಿಯಲ್ಲಿದೆ. ಇಂದು ನಮ್ಮ ಸಂಘದ ವತಿಯಿಂದ ವಿರುದ್ಧವಾಗಿ ನಾವು ಒಂದು ಆಗಮಿಸಿ ಈ ಪ್ರತಿಭಟನಾ ಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ. ನಮ್ಮ ನಮ್ಮ ಜಿಲ್ಲೆಯ ಬೇಡಿಕೆಯಷ್ಟು ವಿದ್ಯುತ್ತು ನಮ್ಮ ಜಿಲ್ಲೆಯಲ್ಲಿ.